ನೋಡಿ ಹೆಂಗೆ ಕಾಣಿಸುತ್ತ.
ಇಟ್ಕೋಬೇಕಾ? ಕೊಡು.
ಮುಖಣ ಕೇಳೋ ಫಸ್ಟು ಎಷ್ಟಾಗುತ್ತೆ ಅಂತ ಇಲ್ಲಿ ಪ್ಲಾನ್ ಇಟ್ಕೊಂಡು ಹೋಗೋಣ. ಅಲ್ಲಿ
ಇಲ್ಲ ಬಲ ಡಿಸೈನ್ ಎಲ್ಲ
ತಗೊಳಲ್ಲ ಮಾಡಲ್ಲ, ಸುಮ್ಮನೆ ಯಾಕೆ ಇಲ್ಲಿ ಬಂದು ಹೊಟ್ಟೆ ಉರಿಸ್ತಾರೆ ಅವ್ರದ.
ನೀನು ವೀಡಿಯೋ ಮಾಡಪ್ಪ ಕ್ಲೀನಾಗಿ.
ಅಲ್ಲಿ ಹೋಗಮ್ಮ ನಾನು.
ಮಗ ಮಗ ಅಲ್ಲಿ ಹಿಂಗೆ ಹಿಡ್ಕೊಂಬ, ಎಕ್ಸ್ಪ್ಲೋಸ್ ಮಾಡ್ತೀವಿ ಒಂದು ಸ್ವಲ್ಪ ಕಮ್ಮಿ ರೇಟ್.
ಹ್ಞೂ ಹ್ಞೂ ಆಡೋದೇ ಇಲ್ಲ.
ಇನ್ನು ಗ್ರ್ಯಾಂಡ್ ಇರಬೇಕು ಅಂತ.
ಇಲ್ಲ ಗುರು, ಇಲ್ಲ ಮೇಲ
ಮೇಲೆ ಬನ್ನಿ ತೋರಿಸ್ತೀನಿ ಸರ್. ಅದೆಲ್ಲ ಇಂಡೋ ಶೆರ್ವಾನಿ ಅವು ಮೇಲೆ ನೋಡಿದೆ. ಅದೆಲ್ಲ ನಿಮ್ಗೆ ಹದಿನೈದು ಹದಿನೈದು ಸಾವಿರ ಮೇಲೆ ಅವೆಲ್ಲ.
ಅಲ್ಲ, ನಮಗೆ ಅಂತ ಎರಡು ಸಾವಿರ ಖರ್ಚು ಮಾಡೋರು ನೋಡು.
ಈ ಥರ ಕುರ್ತಾ ಜಾಕೆಟ್ ನೋಡ್ತೀರಾ? ಹ್ಞೂ ಹೌದು. ನಿಮ್ಗೆ ಯಾವ ಪ್ರೈಸಲ್ಲಿ ಬೇಕು ಹೇಳಿ ಸರ್. ನಾಲ್ಕೈದು ಸಾವಿರ ಅಂದರೆ ಕುರ್ತಾ ಪೈಜಾಮ ಬರುತ್ತೆ ಅಷ್ಟೇ. ಅದು ಒಂದ್ಸರಿ ಯೂಸ್ ಮಾಡಿ ಸಪ್ರೇಟ್ ಇಟ್ಬಿಡ್ತೀರಾ, ಇದು ಯೂಸ್ ಮಾಡ್ಬೋದು, ನೀವು ರೀಯೂಸ್ ಆಗುತ್ತೆ. ಹ್ಞೂ ಹೌದು, ಎಮ್ ಆರ್ ಪಿ ಏನಿದೆ ಅದೇನೆ, ಡಿಸ್ಕೌಂಟ್ ಏನಿಲ್ಲ. ಕಲರ್ಸ್ ಇದೆ ನೋಡಿ.
ಆ ಹಿಂಗೆ ಕಣ ನಮ್ಮನ್ನ ಹಾಳು ಮಾಡಿರೋದು ಈ ಗಂಡು.
ಆಡಿಯೋ ಮ್ಯೂಟ್ ಮಾಡಿದೆ, ಬದಿಕಂಡೆ.
ಲೆಕ್ಕ ಬೇಕಲ್ಲ ಗೋಲ್ಗಪ್ಪಕ್ಕೆ.
ಇಲ್ಲ ನೋಡು, ಸ್ಟಾರ್ಟಿಂಗಿಂದನೂ ಆಡಿಯೋನೇ ಹಾಕು.
ಅವ್ರು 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 ಡಯಟ್ ಅಂದ್ರೆ ನೀನೇ ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು
ಹಾಕ್ಬಿಡಿ ಬ್ರೋ, ನಾಲ್ಕು ಪ್ಲೇಟ್ ಹಾಕ್ಸ್ಕೊಳ್ಳೋಣ. ನಾಲ್ಕು ಪ್ಲೇಟ್ ಹಾಕ್ಬಿಡಿ ಬ್ರೋ.
ಕಿತ್ತು ಗೂಗಲ್ ಪೇ ಮಾಡಿದ್ರೆ
ಯಾರು ವಾಯ್ಸ್ ರೆಕಾರ್ಡ್ ಆಗುತ್ತಾ?
ರೇಮಂಡ್ ಎಲ್ಲ ಹೆಂಗಿತ್ತು? ಏ ನೋಡ್ಕೊಬ್ರಮ್ಮ ಅಲ್ಲಿ.
ಏ ಅದೇ ತಗೋ ವಿಷಯ.
ಏ ಚೆನ್ನಾಗಿಲ್ಲ ಅದು, ಒನ್ ಅವರ್
ಒನ್ ಅವರ್ ಅಲ್ಲ,
ಇಲ್ಲ, ಮೆಜೆಸ್ಟಿಕ್ ಕರ್ಕೊಬ.
ಅಂಡರ್ ಪಾಸ್ ಕರ್ಕೋರಿ, ಯಾವ ಬೇಕು ಎಲ್ಲ ಸಿಕ್ಬಿಟ್ಟು
ಅವನು ಅದಕ್ಕೆ ಹೋಯ್ತಿಲ್ಲ.
ರೆಕಾರ್ಡ್ ಆಗ್ತಾ ಇದೆ.
ಸಾರಿ, ನಾನು ನಾರ್ಮಲ್ ನಾರ್ಮಲ್ ರೇಮೆಂಟು.
ನನಗೆ ಗೊತ್ತಾಯ್ತು ಬಿಡು, ನೀ ಯಾವ ಥರದ್ದು ಹುಡುಕ್ತೀಯ ಅಂತ ನಂಗೆ ಗೊತ್ತಾಯ್ತು, ಪಕ್ಕ ಗೊತ್ತಾಯ್ತು.
ಅದು ಯಾವ್ದೋ ಫೋಟೋ ಫೋಟೋ ಹಿಡ್ಕೊಳ್ಳೋಣಲ್ಲ ಗುರು.
ಅಲ್ಲಿ ಎಷ್ಟು ಎಂಥ ಡಿಸೈನ್ಗಳಿತ್ತು ನೋಡಲಿಲ್ಲ.
ಏ ಡಿಸೈನ್ ಚೆನ್ನಾಗಿತ್ತು, ಪರವಾಗಿಲ್ಲ.
ಇಂಥದ್ರಲ್ಲೇ ಬೇಡ ಅಂದವ ಜಾಗ ಕಡಿಮೆ ಎಂಥದ್ದು ಹುಡುಕ್ತಾವನ ಅಂತ.
ಯಶು ಯಶು ಕಾಮಿಡಿ ಇದು ವೇಲ್ ನೋಡ್ಬಿಟ್ಟು ಮಗ ಎರಡು ಸಾವಿರ ರೂಪಾಯಿ ಅಷ್ಟೇ, ಇವಾಗ ನಾಲ್ಕು ಸಾವಿರ ರೂಪಾಯಿ ನೋಡಿದ್ದು.
ಎ ಜಿ ಎ ಜಿಯೋದಲ್ಲೇ ಚೆನ್ನಾಗಿತ್ತು.
ಮೇಲಿರೋವೆಲ್ಲ ತಗೋ ತಗೋಬೋದೈತೆ ನೀವು.
ಹಾ, ಹದಿನೈದು ಸಾವಿರ.
ಎ ಜಿಯೋದಲ್ಲೇ ಆರು ಸಾವಿರ ಏಳು ಸಾವಿರಕ್ಕಲ್ಲ ಎ ಜಿಯೋ.
ಅದೇ ಆರಾಮ್. ಹಾಂ
ಆಜಿಯೋ
ಆಜಿಯೋ ಅಯ್ಯೋ
ಜಿಯೋ.
ಏ ಜಿಯೋ
ಇದೆಯಾವಲ್ಲಪ್ಪ ಇದು ಹೊಸ ಬ್ರ್ಯಾಂಡು.
ಆದೇಶು ಒಂದೇ ಒಂದು ವಿಡಿಯೋಗೋಸ್ಕರ ಕೊಡಿಸ್ಬಿಟ್ನಲ್ಲ, ಇಷ್ಟು ದಿನ ಕೊಡಿಸ್ತಾ ಇದ್ದವನು.
ಏಯ್
ಒಂದೇ ಒಂದು ವಿಡಿಯೋಗೋಸ್ಕರ ಕೊಡಿಸ್ಬಿಟ್ನಲ್ಲ, ಇಷ್ಟು ದಿನ ಕೊಡಿಸ್ತಾ ಇದ್ದವನು.
ಗುರು ಚೈನ್ ಚೈನ್ ಕಲಿ ಮಾಡಕ
ಈಗ ಮಾತಾಡಿ.
ನೋಡು, ಲವ್ ಕ್ಯಾಮ್ರಾ ಬಂದಾಗಿಂದ ಐನೂರು ರೂಪಾಯಿ ನೋಡಿ ಕಾಣಿಸ್ತೈತೆ ಕಣಪ್ಪ. ಕ್ಯಾಮ್ರಾ ಬರೋಕ್ಕಿಂತ ಮುಂಚೆ ಹತ್ತು ರೂಪಾಯಿ ನೋಟಿರ್ಲಿಲ್ಲ.
ಇನ್ನೊಂದು ಪ್ಲೇಟ್ ಸುಕ್ಕ ಹೇಳಮ್ಮ, ಇನ್ನೊಂದು ಪ್ಲೇಟ್ ಸುಕ್ಕ ಹೇಳು.
ಇಲ್ಲಿ ಕೊರಾದ
ಮೋಸ ಮೋಸ ಮಾಡ್ತಾನೆ. ಯಶೋ ಯಶೋ ಯಶೋ
ಇನ್ನೊಂದು ಪ್ಲೇಟ್ ಸುಕ್ಕ ಹೇಳು ಬ್ರೋ. ಇಲ್ಲ, ಒಂದು ಪ್ಲೇಟ್ ಸುಕ್ಕ ಹೇಳೋದು.
ಬ್ರೋ, ಇನ್ ತರ್ಟಿ ಫೋನ್ ಪೇ ಮಾಡ್ತೀನಿ.
ಯಶೋ ಏನ್ ಮಾಡ್ಸೋ ನಿಮ್ಮನ್ನ?
ಏ, ಇನ್ನೊಂದು ಪ್ಲೇಟ್ ಸುಕ್ಕ ಹೇಳೋದು.
ಆರು ಐನೂರು ರೂಪಾಯಿ ನೋಟ್ ಇಟ್ಕೊಂಬಿಟ್ಟು ಬರೀ.
ಎಲ್ರಿಗೂ ಎರಡೆರಡು ಬತ್ತಾ?
ಸುಕ್ಕ
ಯಾಕೆ ಇವನಿಗೆ ಕಮ್ಮಿ ಬಂತ?
ಸುಕ್ಕಾಪುರಿ ಎಲ್ರಿಗೂ ಎರಡೆರಡು ಬರುತ್ತಾ? ಕೊಡಿ. ಎಷ್ಟು ಎಷ್ಟು ಬ್ಯಾಲೆನ್ಸ್ ಹಾಕ್ಬೇಕು?
ತರ್ಟಿ
ಸಿಕ್ಸ್ಟಿ.
ಸಿಕ್ಸ್ಟಿ ಹಾಕು.
ಅಟ್ ಸಪ್ ಸರ್, ಅಟ್ ಸಪ್.
ಇವ್ ಇವ ಕೊಡಿಸ್ಬೇಕು ಆ್ಯಕ್ಚುಲಿ ಮದುವೆ ಗಂಡು.
ದುಡ್ಡೆಲ್ಲ ಖಾಲಿ ಆಗೋದ, ಬನ್ನಿ ತಗ ಸೈಡ್ ಬನ್ನಿ.
ಇಲ್ಲ, ದುಡ್ಡು ಖಾಲಿ ಆದ ಐದು ಸಾವಿರ ರೂಪಾಯಿ ಬಟ್ಟೆ ನೋಡಕ್ ಹೋಯ್ತಂಗ್ ಕಣಪ್ಪ.
ಅದಕ್ಕೆ ಕಣಪ್ಪ ನಾಲ್ಕೈದು ಸಾವಿರ ರೂಪಾಯಿ ನಾಲ್ಕೈದು ಸಾವಿರ ರೂಪಾಯಿ ಬಟ್ಟೆ ಅಂಗಡಿ ಹೋಯ್ತಾನೆ.
ಹಾಂ, ಬಟ್ಟೆ ನೋಡ್ತಾನೆ.
ಇಲ್ಲ, ನೀನು ನಂಬ್ಕೊಂಡು ನಾವು ಮದ್ವೆ ಬಂದು ನೀನು ಏನಾದ್ರು ಕೊಡ್ಸಿ ಹೇಳಲ್ಲ. ಯಶೋ, ಇವನು ಡಯಟ್ ಹೇಳಿದ್ದೀನಿ ಅದಕ್ಕೆ ಇಬ್ರು ಹುಡುಗಿರು ಇವನು ನೋಡ್ತದ.
ಅಲ್ವಾ ಗುಂಡ? ಕಬಿನಿ ರೆಸಾರ್ಟು
ರೇಸು ಇಷ್ಟು ಬರೀ ಪಾನಿಪುರಿ ಬತ್ತೆ ಅಂತ ಹೇಳ್ತೀಯ ನೀನು. ನೋಡಿ ಎಷ್ಟು ಅಗಲ ಬತ್ತೈತೆ.
ಬಾನಿ ಬರೇ ಬ ಇದು ಹಿಂದೆ ಓಡ್ಸು.
ಆಮೇಲೆ ಅವೆಲ್ಲ
ನಾನು ಏನು ನೋಡ್ತಿದ್ದೆ, ಸ್ಲೋ ಮೋಷನ್ ಇಟ್ಟಿದೆ.
ಇಲ್ಲ.
ವಾ ಪ್ರಮೋಷನ್ ಅಂತ.
twenty four F P S ಇದನ್ನ ಮಾಡು.
ಲೋ ಯಶೋ, ಅವಾಲ ಕಾಮಿಡಿ ಅವನು ಡಯಟ್ ಅಲ್ಲಿ ಅಂತ ಆ ಇಬ್ರು ಹುಡುಗರು ಇವನು ಮನೆಗೆ ನೋಡ್ದು
ಫುಲ್ ಡಯಟ್ ನೋಡಿ, ಫುಲ್ ಡಯಟ್ ಅಂತ ಇಂಜರಿ ನೋಡ್ಬಿಟ್ಟೆ ಅವನು.
ನಮ್ಮನ್ನು ಮೇಲ್ತಂಗಿಲ್ಲ ಅಂತ ಅವರು. ಅವಾಗಲೇ ಸ್ಟಾರ್ಟಿಂಗ್ ಬಂದಾಗ ಹೇಳ್ದ್ನಲ್ಲ, ಇಬ್ರು ಹುಡುಗಿರು ಹೋಯ್ತಿದ್ರು ಕಣ. ನಿನಗೆ ಗೋಳ್ಗಪ್ಪ ಇರೋ ಜ್ಞಾನ ನಿನಗೆ ಇದು ಮಾಡೋದಲ್ಲ. ಆ ಹುಡುಗಿರ್ಗಂತ ಗೋಳ್ಗಪ್ಪದಲ್ಲ ಎಂತ
Thank you. ಕಿಲೋಮೀಟ್ರ್ ಹೋಗು.
ವಿಡಿಯೋ ರೆಕಾರ್ಡ್ ಐತೆ ಕೊಡ.
ನಾನು ಎಲ್ಲಿಂದ ಸಣ್ಣ ಆಯ್ತದೆ.
ಜಿಮ್ಮು ಬೇರೆ ಹೋಯ್ತಲ್ಲ ಈಗ.
ಆ ಗಂಟು ದುಡ್ಡೆಲ್ಲ ಹಿಂಗೆ ಹೋಗ್ಬಿಟ್ಟಲ್ಲ.
ತಗೊಳ ಗುರು ಇದನ್ನೇ.
ಅಲ್ಲಿಂದ ಬಂದರು.
ಆ ಸೈಡು ಬೇಡ, ಈ ಸೈಡು.
ರೆಡಿ ಇದೆಯಾ? ಸರಿ ಸರಿ ಆಯಿತು.
ಇದು ಕೂಡ
ಇಲ್ಲ ಇಲ್ಲ, ಗ್ರೀನ್ ಕಲರ್ ಒಂದೇ ಕಲರ್.
ಡಬಲ್ ಎಕ್ಸೆಲ್ ಕೊಡಿ.
ಫಾರ್ಟಿ ಸೈಜ್ ಸಾಕು.
ಎಕ್ಸೆಲ್ ಕೊಡಿ.
ಎಕ್ಸೆಲ್ ಎಕ್ಸೆಲ್ ದೊಡ್ಡದಾಗುತ್ತೆ, ಎಲ್ ಸೈಜ್ ಸಾಕು ನಿಮಗೆ.
ಯಾಕೋ ಇಷ್ಟೊಂದು ದುಡ್ಡು ಕೇಳ್ತೀಯ?
ಇದೆಲ್ಲ ಎಲ್ ಸೈಜ್ ಇದೆಲ್ಲ ಎಲ್ ಇದೆಲ್ಲ ಇದು ಎಲ್ ಸೈಜ್ ಸರ್ ಫುಲ್
ಎಷ್ಟು ಆಗ್ಬಿಟ್ಟ ಎಲ್ ಸೈಜ್ ಒಂದಕ್ಕೆ ಇಲ್ಲೇ ತೊಗೊಂತಂದ್ರೆ
ಒಂದು ಟ್ರಯಲ್ ಮಾಡಿ ನೋಡೋಣ, ಗೊತ್ತಾಗುತ್ತೆ ಯಾವುದು ಬರುತ್ತೆ.
ಯಶು ಇಲ್ಲೇ ತೊಗೊಳೋದು,
ಇದು
ಅದು ಟ್ರಯಲ್ ಮಾಡಿ ಎಲ್ ಸೈಜಲ್ಲಿ.
ಫಸ್ಟ್ ಒಂದು ಎಲ್
ಯಶು ಇಲ್ಲೇ ತೊಗೊಳೋದು ಎಲ್ ಸೈಜ್ ಒಂದು.
ಈ ಥರದ ಕಲರ್ ಆಯ್ತಾ ಕಣ ನಂತರ.
ಏ ಮದುವೆನಲ್ಲಿ ತುಂಬಾ ಇದೆ.
ಅಲ್ಲ, ಟ್ರಯಲ್ ಮಾಡು.
ಟ್ರೈ ಮಾಡಿ ನೋಡು ಅಂದಿದ್ದು.
ಟ್ರಯಲ್ ಸರ್, ಟ್ರಯಲ್ ನೋಡಿ.
ಇದು
ಆಯ್ತು ಬಿಡೋಣ.
ಇದು ದೊಡ್ಡದಾದ ನೆಕ್ಸ್ಟ್ ಸೈಜ್ ಫಾರ್ಟಿ ಸೈಜ್ ಕೊಡ್ತೀನಿ ಸರ್.
ಇದು ಓಪನ್ ಮಾಡಿ ಇಟ್ಟಿರೋದು ಅದೇ.
ಫಸ್ಟ್ ಎರಡು
ಅದು ಇಲ್ಲ, ಇದನ್ನ ನೋಡ.
ಎಲ್ಲಿ ಇಲ್ಲೇ ಇದೆಯಾ?
ಹೋಗಿಲ್ಲ
ಲೈಟ್ ಸೈಡ್ ನೋಡಿ, ಎರಡು ಕಡೆ ನೋಡಿ.
ಬಾ ಗಂಡಿ ಗೊತ್ತಾ, ಅದು ವಿಡಿಯೋ ಮಾಡಕ್ಕೆ.
ನೋಡ್ಬೇಕನು.
ಅವರೇನೋ ಮದುವೆ ಗಂಡ
ಏ ಮದುವೆ ಗಂಡಲ್ಲ, ಮದುವೆ ಗಂಡನ ತಮ್ಮ.
ಮದ್ವೆ ಗಂಡವ್ರ ತಮ್ಮ ಅಲ್ಲೇ ಯಾವ್ದಾದ್ರು ಸೆಟ್ ಆದ್ರೆ ಮದುವೆ ಮಾಡಕ್ಕಂತ.
ಸೂಟು ಗೀಟು ಏನು ತಗೊಂಡಿದ್ವಾ?
ಅದು ಅವರ ದೊಡ್ಡಪ್ಪನ ಮದುವೆಲ್ಲ ಐತೆ, ಇವ್ನು ಡಿಫ್ರೆಂಟಾಗಿ ಹಾಕ್ಬೇಕು ಅಂತ ಬಂದವನೆ.
ಹಾಂ,
ಅವ್ರು ಹೇಳ್ಬೇಕು, ನಾವು ಇರೋದೇ ಅದಕ್ಕೆ ಸರ್, ತಲೆ ಕೆಡಿಸ್ಕೊಳ್ಬೇಕು. ಬೇಕಿದ್ರೆ ಹತ್ತು ಸಾವಿರದ ನೋಡಿ ಅನ್ಬೇಕು ಇವಾಗ ಅವರು.
ಇದು ಚೆನ್ನಾಗೈತೆ ಕಣ ಇದು,
ಚೆನ್ನಾಗಿದೆ. ಆಚೆ.
ಹಾಕೋ ಮಚ್ಚ.
ಮೇಲೆ
ಎರಡು ಸಾವಿರ ಬಿಡ್ಲಾ
ಮತ್ತೆ ದೊಡ್ಡದಾಯ್ತು ಕಣ. ಇಲ್ಲ ಕಣ,
ಬಾ. ಅವನಿಗೆ ಎಲ್ಲೋ ಅಂದರೆ ಇವನಿಗೆ ಎಮ್ಮು.
ಎಮ್
ಸೂಟ್ ಪ್ಯಾಂಟ್, ಸೂಟ್ ಪ್ಯಾಂಟಪ್ಪ, ಸೂಟ್ ಪ್ಯಾಂಟ್ ಒಂದು ಚಿಕ್ಕ ಒಂದು ಚಿಕ್ಕ ಮಗುದು, ಒಂದು ದೊಡ್ಡ ಸೈಜ್ ಇದು ಒಂದು
ಹಾಂ ಅಷ್ಟೇ ತೊಗೋಬೇಕು.
ಸ್ವಲ್ಪ Side, ಸ್ವಲ್ಪ ಸೈಡು
green colour pant.
ಇಲ್ಲ ಯಶೋ ನಿನ್ನ
Three seven eight zero three seven eight zero.
ಮಚ್ಚ, ಇಲ್ಲಿ ನೋಡಿ ಇಲ್ಲಿ.
Message ಮಾಡು
ಹಾಂ
ಮಾಡು.
ಹ್ಞೂ
ಫ್ರೆಂಡ್ ಮದುವೆಗೆ ಬಂದ್ಬಿಟ್ಟು ಇವನೇ ಟ್ರಯಲ್ ನೋಡ್ತಾನೆ.
ಮನೋಜ್ ಬಾ.
ಓಕೆನಾ ಸೈಜು?
ಬನ್ನಿ ಸರ್. ಹಾಂ, ಸಾಕು ಸಾಕು ಬಾರಿ.
ನೀನು ಕೇಳ್ತಿದ್ದಿಲ್ಲ ಐತೆ ನೋಡ ಮನು, ನೀನು ಕೇಳ್ತಿದ್ದಿಲ್ಲ ಐತೆ ನೋಡು.
ಹಾಂ, ಎಷ್ಟಿದೆ ಪ್ರೈಸ್?
ಹನ್ನೆರಡು
ಅದು ಸೇರೋದಿಲ್ಲ
ಅಲ್ಲ, ನಿನ್ನ ಹತ್ರ ಡಿಸೈನ್ ಇದೆ ತೋರಿಸು ಅವ್ರಿಗೆ.
ಸೈಜ್ ಓಕೆನಾ ಇದು?
ಹಾಂ, ಸೈಜ್ ಓಕೆ ಅಷ್ಟೇ.
ಸೈಜು.
ಇಲ್ಲ, ಅದೇ ಸೈಜ್ ತಾನೆ ಇರೋದಲ್ಲ.
ಹೌದು,
ಮನೋಜ್, ನನಗಿದು ಓಕೆ. ನೀನು ಕೇಳಿದ ಡಿಸೈನ್ ಥರನೇ ಐತೆ.
ಅವನು ಅವನಿಗೆ ಕೇಳಿದ್, ನಿನಗಲ್ಲ. ಬಾ ಬಾ, ಹಿಂದೆ ಹೋಗ್ಬಿಟ್ಟ ಕಣ.
ನೋಡು, ನಂಗೆ ಸಾಕು ಬ್ರೋ.
ಅವ್ನು ಕೇಳಿದ್ದು ಅದೇ ಥರ ತಾನೆ, ಬಟ್ ಅದು ವೀಕ್ ಶೇಪ್ ಕಟಿಂಗ್ ಏನಾಯಿತು.
ಹಾಂ ಅದೇ ಥರದ್ದೇ ಬ್ಲೂ ಅದಿದ್ದು ಇಲ್ಲ ಕಣ, ಸೇಮ್ ಇದೆ.
ಹೌದಾ?
ಅದು ಇದು ಕಮ್ಮಿ ಇತ್ತು, ಇದು ಅಷ್ಟೇ. ಇದೊಂದು ಸ್ವಲ್ಪ ಕಮ್ಮಿ ಇತ್ತು.
ಹಾಂ, ಅದೇ ವಿ ಶೇಪ್ ಕಟಿಂಗ್ ಇತ್ತು ಈ ಥರ.
ಹಾಂ ಇದು ಕಮ್ಮಿ ಇತ್ತು ಅಷ್ಟೇ.
ಏನು ಇಷ್ಟೊಂದು
ಇಲ್ಲ ಗುರು, ಬಟ್ಟೆ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಡಿಸೈನ್, ಇಷ್ಟ ಆಯ್ತಲ್ಲ ಈಗ.
ಇದು ಲೈಕ್ ದಿಸ್?
ಈ ಥರ ಡಿಸೈನಲ್ಲಿ ಬೇರೆ ಕಲರ್ ಇದೆಯಾ?
ನಿಮಗೆ
ಓ ಆಯಿತು, ಅದ್ದೂರಿ.
ಅವ್ರಿಗಿದೆ.
ಬೇಕಂದ್ರೆ ಅವರು
ಈ ಥರದ್ದು ಈ ಥರದೇ ಫೋಟೋ ಇಟ್ಕೊಂಡು ಓಡಾಡ್ತಾ ಇರೋದು.
ಅದಕ್ಕೆ ನನ್ನ ಮ್ಯಾರೇಜ್ ಅದೇ ಇಲ್ಲ.
ಯಾವ ಥರದ್ದು? ಈ ಥರದ ತೆಗಿಯೋಕೊಬ್ರು ಆಗ್ಬೇಕು ಅವನು, ಅವ್ನ ಪಾಪ ಅಂತ
ತೆಗಿಯೋಕ್ಕೊಬ್ರು ಹಾಕೋಕ್ಕೊಬ್ರು ಬೇಕು ಅನ್ನೋದು. ಎಲ್ಲ ರೆಕಾರ್ಡ್ ಆಗುತ್ತೆ.
ಹಾಕ್ಲಿ ಬಿಡಯ್ಯ.
ಅಮ್ಮ ಕಳಿಸ್ತೀನಿ.
ಇವನೇ ಮದ್ವೆ ಕಂಡವ್ರ ತಮ್ಮ. ಮದ್ವೆ ಗಂಡ
ಎಲ್ಲ ಮಾತಾಡಿದ್ವಿ.
ಎಲ್ಲ ಮಾತಾಡಿದ್ವಿ, ಪ್ಯಾಕ್ ಮಾಡಿದಾರೆ.
ಯಾವ ಕಲರ್ ನೋಡ್ಬೇಕು ನಿಂಗೆ? ಇಲ್ಲ, ನಿನ್ನ ರೆಫರೆನ್ಸ್ ತೋರಿಸು ನಿಂಗೆ.
ಓಯ್ ಎಲ್ಲ ಮಾತಾಡಾಗಿದೆ, ಪ್ಯಾಕ್ ಮಾಡೋರೆ, ದುಡ್ಡು ಕೊಟ್ಟು ತೊಗೊಂಡೋಗೋದು.
ಎಲ್ಲ ಮಿಕ್ಸ್ ಇದೆ, ಇಲ್ಲೂ ಇದೆ ಕಲರ್ಸು.
ಯಶೋ ಯಶೋ ಎಲ್ಲ ಮಾತಾಡಾಗಿದೆ, ಪ್ಯಾಕ್ ಮಾಡಿದ್ದಾರೆ, ದುಡ್ಡು ಕೊಟ್ಟು ತೊಗೊಂಡೋಗೋದು.
ಸ್ವಲ್ಪ ಅಲ್ಲಿ ಗಂಟನೂ ಇದೆ, ಎರಡು ಲೈನ್ ಇದೆ ಕೆಳಗಡೆ. ಯಾವ ಥರ ಬೇಕಾದ್ರೂ ಕೊಡ್ತೀನಿ.
ಹ್ಞೂ ನೋಡಪ್ಪ.
ಆ ಟೈಪಲ್ಲ, ಆ ಟೈಪ್ ಆ ಕಡೆ ನೋಡಿದೆ, ಅದೇ ಸೇರ್ವನ್ ಇದೆಯಲ್ಲ ಫುಲ್ ಕಂಪ್ಲೀಟ್.
ಅದೇ ಇವಾಗ ತೋರ್ಸೋನಲ್ಲ, ಅದೇ ಕಲರ್.
Starting ten, eleven, twelve, thirteen, fourteen, fifteen ಆ ರೇಂಜ್ ಇದೆ.
ಟ್ವೆಂಟಿ ಫೈವ್ ತನಕ ಇದೆ.
ನಾನು
ಇದು ಚೆನ್ನಾಗಿ ಕಾಣುತ್ತೆ ಇದು.
ಇದು ಚೆನ್ನಾಗೈತೆ ಕಣ.
ಈ ಈ ಕಲರೆಲ್ಲ ರಾತ್ರಿ ಚೆನ್ನಾಗಿ ಕಾಣಕ್ಕಂತ ಇವಾಗ ತರಿಸ್ಕೊಡ್ತೀಯ. ನಿಂಗೆ ಬ್ರೈಟ್ ಕಲರ್ ಬೇಕಂದ್ರೆ ತಗೊಳತ್ತೇನೆ.
ಅವ್ನು ವೀಡಿಯೋ ಮಾಡ್ತಾನೆ.
ಲಸ್ ಸೈಡ್ ಬರು ಸ್ವಲ್ಪ ಆಗಲಿ ಬಿಡು, ಯಾಕೋ ನ್ಯಾಚುರಲ್ ಆಗಿರಲಿ ಅಂತ. ಮಚ್ಚ ಇದನ್ನಾಕ್ ನೋಡು, ಇದು ಚೆನ್ನಾಗೈತೆ.
ಆಗ್ತಿಲ್ಲ ಅವಾಗ ನಮ್ಮ ನಮ್ಮನ್ನೇ ನೋಡಿ ಇದು
ಇದು ಚೆನ್ನಾಗಿದೆ.
ಇದು ಲೈಟ್ ಗ್ರೀನಾ? ಇದೇ ಲೈಟ್ ಗ್ರೀನ್.
ಗ್ರೀನ್ ಅಲ್ಲ ಅದು, ಪಿಸ್ತಾ ಕಲರ್
ಇಷ್ಟನ ಇದು
ಪಿಸ್ತಾ.
ಯಾವನು ಗೊತ್ತು. ಹ್ಞೂ, ಎರಡು ತಗೋ.
ಗ್ರೀನ್ ನಮ್ಗೆ ಹೋಗ್ತಿಲ್ಲ.
ಯಾರ ಇವನು ಹುಡುಗಿರ್ನೆಲ್ಲ ಕೇಳ್ಕೊಂಡು
ಜೀವನ ತುಂಬ ಕಷ್ಟ.
ನಾನು ಏನು ಹೇಳ್ದೆ ಹೇಳು.
ನಿಂಗೆ ಇವೆರಡರಲ್ಲಿ ಯಾವ್ದು ನಿನಗೆ ಇಷ್ಟವಾದ ತಕೋ ಅಂತಂದ್ರೆ ನೀನು ಯಾರು ಫಿಕ್ಸ್ ಆಗ್ಬಿಟ್ಟು ಬ್ಲ್ಯಾಕ್ ಆಗ್ಬಿಟ್ಟು ನಾನು ನಮ್ಗಿಂತ ಹೆಚ್ಚಾಗಿ ಒಂದು ಮದುವೆ ಹುಡುಗನ ಇವನೇ ಚೆನ್ನಾಗಿ ನೋಡ್ತಾನೆ.
ಈ ಗಂಡು ಅಲ್ಲಿ ಯಾವುದೋ ಹುಡುಗಿನ ಸೆಟ್ ಮಾಡ್ಕೊಳ್ಳೋಣ ಅಂತ ನಿಂಗೊಂದು ವೀಡಿಯೋ ಹೇಳ್ತೀನಿ ಪ್ರೇಮಲು ಅಂತ, ಅದು ನೋಡು. ಅದ್ರಲ್ಲಿ ಹಂಗೆ ಏನು ಬೇಜಾರು ಅಂದರೆ ಏಜ್ ಚಿಕ್ಕೋರು ಮದುವೆ ಆಗ್ಬಿಡ್ತಾರೆ. ಅವು ಮಾತ್ರ ಆಯ್ತು ಬಿಡೋಣ.
ಯಾವ್ದು ಫಿಕ್ಸ್ ಐತಾ?
ಆ ಗಂಡು ಫಸ್ಟ್ ಟೈಮ್ ಕುರ್ತಾ ಹಾಕೊಂಡಿರ್ತಾರ, ಹೊಟ್ಟೆ ಕಾಣಿಸುತ್ತೆ.
ಯಾವ ಕಲರ್?
ಗ್ರೀನ್ ವಿತ್ ಇದು ಪಿಸ್ತಾ. ಔಟ್ಫಿಟ್ ಒಂದು ವೀಡಿಯೋ ಮಾಡಿರ್ತೀವಿ ಇದು.
ಆಮೇಲೆ ವೇರ್ ಮಾಡಿಲ್ಲ ಅಂತ ಸುಳ್ಳು ಹೇಳೋದು.
ಮನೋಜ್ ಮನೋಜ್ ನೀನು ನೀನು ಇದನ್ನ
ನೀನೇ ಕೈ ಎತ್ಕೊ ಓಡಾಡ್ದೆ ಹೆಂಗ?
ಜಾತ್ರೆ ನಾನು ಅವೆಲ್ಲ ಅದಕ್ಕೆಲ್ಲ ತೋರಿಸಿದ್ದೀನಿ.
ಹಂಗೆ ಅದು
ಪರ್ಫೆಕ್ಟ್ ಪರ್ಫೆಕ್ಟ್.
ನೋಡು, ಚೆನ್ನಾಗಿಲ್ಲ ಅನ್ನೋದು.
ಆ ಗಂಡಿಗೆ ನಾವು ಚೆನ್ನಾಗಿದೆ ಅಂದರೆ ಚೆನ್ನಾಗಿಲ್ಲ ಅನ್ಕೊಂತಾನೆ, ಸುಮ್ಮನಿರು.
ಇನ್ನದು ಹೋಗ್ಲೇಬೇಕಾ ನಿಂಗೆ?
ಅಣ್ಣ ನಾನು ಯಾವ ತಂಟೆಗೂ ಇಲ್ಲ, ಇವ್ರು ತೊಗೊಳಕ್ ಬಂದಿರೋನು ಐದು.
ಇಲ್ಲಿ ಇದು ಬರುತ್ತೆ ನೋಡಿ, ಇಲ್ಲಿ
ನಾನು ಯಾವ ತಂಟೆಗೂ ಇಲ್ಲ. ಇವನು ಕ್ಯಾಮ್ರಾ ಮಾ ಇದು ಇರು ಮಗ,
ಇಲ್ಲಿ ಹಿಡಿತೈತೆ, ಇಲ್ಲಿ ಹಿಡಿತೈತೆ.
ಆಯ್ತು ಹೇಳು.
ಇವನು ಕ್ಯಾಮ್ರಾ ಮಾಡಕ್ ಬಂದಿರೋನು, ಅವನ ಕಡೆ ತಿರ್ಸು.
ಅದು ಬಟ್ಟೆ ಬರೋದು ಹಂಗೆ ಕಾಣೋದು.
ಅವನು ಬಟ್ಟೆ ತೊಗೊಳಕ್ ಬಂದಿರೋನು, ಇವನು ಸಜೆಷನ್.
ಇಲ್ಲಿ ಇಲ್ಲಿ ಆ ಥರದ್ದು ಬರೋದು ಹಂಗೆ.
ಅದು ಹಂಗೆ ಕಣ ಬರೋದು ಎಲ್ಲದು. ಇನ್ನೊಂದ್ಸತಿ ಮಾಡು, ಹೊಟ್ಟೆ ಹೇಳ್ಕೊಂಡು.
ಹೊಟ್ಟೆ ಎಳಿ ಒಂದ್ಸಲಿ ಎಳಿಲ್ಲ ಹೊಟ್ಟೆ.
ಲೋ, ಅದು ಹಂಗೆ ಕಣ ಬರೋದದು.
ಆ್ಯಕ್ಚುಲಿ ಇದು ಸಿಂಪಲ್ ಅಷ್ಟು ಅಷ್ಟೇ,
ಜಸ್ಟ್ ಇಷ್ಟು ಮೂವ್ ಆಗಲ್ಲ,
ಅಷ್ಟೇ ಕಣ ಮೂವ್ ಆಗೋದು.
ಇನ್ನೆಷ್ಟು?
ಹಿಡೀತಿದೆ ಅದು.
ಅಯ್ಯ, ಇದೇ ಸೈಜಲ್ಲಿ ದೊಡ್ಡದಿಲ್ವಾ ಸರ್? ಇದೇ ಸೈಜಲ್ಲಿ ದೊಡ್ಡದಿಲ್ವಾ?
ಡಬಲ್ ಎಕ್ಸೆಲ್ ಕೊಟ್ಬಿಡಿ.
ಇದೇ ಸೈಜ್ ಅಲ್ಲಿ
ಹಿಂಗೆ ಹಿಂಗೆ ಕೈ ಹಿಂಗೆ ಜೋತಾಡ್ತಾ ಇರ್ಬೇಕು.
ಇದೇ ಸೈಜಲ್ಲಿ ದೊಡ್ಡದಿಲ್ವಾ? ಹಲೋ, ಹೇಳೋ ಗುರು.
ಕಲರ್ ಬೇಡವಂತೆ, ಅದೇ ಅಲ್ಲಿ ಚೆನ್ನಾಗೈತೆ.
ಗಾಂಧಿ ಬಜಾರು. ಇನ್ನೊಂದು ಕಾಲು ಗಂಟೆ ಬಂದವರು. ಹ್ಞೂ
ಇದು ಬ್ಲೇಸರ್ ಎಲ್ಲ ಎಷ್ಟೆಲ್ಲ ಐತೆ ಬ್ರೋ?
ಹ್ಞೂ
ಇಲ್ಲ, ಲೈಟ್ ಪೆನ್ ಹಾಕಿದ್ರೆ ಚೆನ್ನಾಗಿರುತ್ತಾ? ಇದು ನನಗೆ ನನಗೆ ಸೂಟ್ ಆಗಲ್ಲ ಇದು ತನಕ.
ಫೈವ್
ಸರ್, ನಿಮಗೆ ಸ್ವಲ್ಪ ಡಾರ್ಕ್ ಆಗಿ ಸರ್,
ಡಾರ್ಕ್ ಚೆನ್ನಾಗಿದೆ.
ನೀನು ವೈಟ್ ಸ್ಕಿನ್ ಐತೆ, ಡಾರ್ಕ್ ಆಗೋ. ನಮ್ಮದು ಡಾರ್ಕ್ ಸ್ಕಿನ್ ಐತೆ, ವೈಟ್ ಹಾಕ್ತೀವಿ. ಲೈಟ್ ಸ್ಕಿನ್, ಲೈಟ್ ಕಲರ್ ಹಾಕ್ತೀವಿ. ಯಾರು ಇವನು?
ನನಗೆ ಅವತ್ತು ಹೇಳಿದಕ್ಕೆ ಇಬ್ರು ಸೇರ್ಕೊಂಡು ಹಿಂಗೆ ಮಾಡ್ಬಿಟ್ರೆ ನೀವಿಬ್ರೆ.
ಯಾರು
ಓ, ಯಾರು ಅಂತ ಕೇಳ್ತಾನ ಕಣ. ವಿಡಿಯೋ ಮಾಡ್ತಿದ್ದೆ
ಇವನು?
ಲೈಟ್ ಕಲರ್ ಬೇಡ ಕಣ.
ಇವನು ಯಾವ ಜಾಸ್ತಿ ಬರೋದಿಲ್ಲ ಕಣ ಫ್ರೇಮ್ಗೆ.
ನಾವು ಅಷ್ಟು ದಪ್ಪ ಇದ್ದೀವಿ.
ಮೀಮು ನಾವು ತಪ್ಪ ಇದ್ವಿ.
ಹ್ಞೂ
ಏನಿದೆ?
ಆ ಸೈಡ್ ಬಾ.
ಓಯ್, ಏನು ಮಾಡಿ
ಚೆನ್ನಾಗೈತೆ, ಇದೆ ತಗೋ.
ಇದು ಇಲ್ಲ, ಅದೇ ಗ್ರೀನ್ ಐತಲ್ಲ, ಅದು ಅದು ಎರಡರಲ್ಲಿ ಯಾವುದೋ ಒಂದು.
ಇದು ಒಂದು ಗ್ರೀನ್ ಇದೆ, ಒಲಿವ್ ಗ್ರೀನ್.
ಅದು ಚೆನ್ನಾಗಿದೆ ಕಣ, ಸಾಗದಾಗಿದೆ ಹೇಳಿದ ಅವನಿಗೆ.
ಈಗ ನೋಡಿ, ಕುರ್ತಾದಲ್ಲಿ ನಿಮಗೆ ಇದು ಇರಲ್ಲ.
ಕ್ರಿಶ್ಚಿಯನ್ ಕಲರ್.
ಅದು ಸೆಲ್ಫ್ ಮಾಡ್ಬೋ. ಇದು ದೊಡ್ಡದಾಯ್ತು ಹಂಗೆ, ದೊಡ್ಡದಾಯ್ತು.
ಇದನ್ನ ಹಿಂಗಾಯ್ತು.
ಬರುತ್ತೆ, ಇಷ್ಟಾರು ಬರುತ್ತೆ, ಅದು ಅಷ್ಟು ಬರುತ್ತೆ.
ಇದು ಬಂದು ಸೂಟ್ ಪೀಸ್ ಸರ್. ಸೂಟ್ ಮೇಲೆ ಲೈನ್ ಒಳಗಡೆ ಕಡಿಮೆ ಅದಕ್ಕೆ ನಿಮ್ಗೆ ಆ ಥರ ಮೂವಿಂಗ್ ಮಾಡೋಕ್ಕಾಗಲ್ಲ, ಫುಲ್
ತರ್ಟಿ
ಹ್ಞೂ ಇದು ಚೆನ್ನಾಗೈತೆ.
ಒಂಚೂರು ಒಳಗೆ ಮಡ್ಚಿಟ್ಟು ಒಳಗಡೆ ಬೇಕಂದ್ರೆ ಮತ್ತೆ
ಡಿಸೈನ್ ಏನಿದೆ ತೋರಿ ತೋರಿಸು.
ಇದು ಇದು ಇಲ್ಲ, ಇದು ಒಂದು ಸ್ವಲ್ಪ
ಅದೇ ಆ ಥರ ಡಾರ್ಕ್ ಕಲರ್ ತಗೊಂಡ್ರೆ
ಲೋ, ಈ ಈ ಥರ ತಗೋ, ನೈಟ್ ರಿಸೆಪ್ಷನ್ಗೆ ಇದು ಚೆನ್ನಾಗೈತೆ.
ನಾನು ಸ್ವಲ್ಪ
ಅದು ಆ ಡಾರ್ಕ್ ಮರೂನು, ಡಾರ್ಕ್ ಗ್ರೀನ್ ಐತಲ್ಲ.
ಕರೆಕ್ಟ್ ಇದೆ.
ಹಾಂ,
ಓಕೆ.
ಎಲ್ಲಿ ಕೊಡ್ತೀನಿ
ಫೋಟೋ ತೆಗಿಲ್ಲ
ವಿಡಿಯೋ ಮಾಡ್ತಾನೆ.
ಫೋನ್, ನನ್ನ ಫೋಟೋ ಕಳಿಸು.
ಇನ್ನು.
ಯಾರೇ ಕಳ್ಸಕಪ್ಪ? ಹಾಂ, ಇಲ್ಲ.
ಇಲ್ಲ ಇಲ್ಲ,
ತೆಗಿಲ್ಲ ಒಂದ್ರಲ್ಲೇ.
ಏನು ತೆಗಿ.
ಇಲ್ಲ, ಈ ಥರ ನೋಡ್ತೀಯಾ?
ಅಲ್ಲ, ಇದನ್ನು ಕಲರ್ ಕಲರ್ ಚೆನ್ನಾಗಿದೆ.
ನೋಡಿ ಸರ್, ಇದು ಈ ಥರ ಪ್ಯಾಟರ್ನ್ ಬರ್ತದೆ ಸರ್.
ನೀವು ಅಪ್ಪಂಗೂ ಕಳಿಸ್ಬಿಡ್ಲಾ?
ಈ ಥರ ಕಲರ್ ಇದು ಬರ್ತದೆ.
ಬೇಡ ನನಗೆ.
ಹಾಂ, ಹ್ಞೂ, ಡಿಸೈನ್ ಡಿಸೈನ್ ಅದೇ ಚೇಂಜ್ ಇರೋದು ಈಗ.
ಅವನು ಟೈಟ್ ಅಂತನಲ್ಲ
ಇಲ್ಲ, ಕರೆಕ್ಟ್ ಇಲ್ಲ, ಕರೆಕ್ಟ್ ಐತೆ ಅದು.
ಅವನು, ಅದು ಕರೆಕ್ಟಾಗಿ ಐತೆ ಅವನಿಗೆ. ಕೈ ಕೈ
ಈಗ ಹಂಗೇನಿಲ್ಲ ನೋಡಿ, ಯಾವುದೇ ಹಾಕಿದ್ರು ಕೂಡ.
ಅದೆಲ್ಲ ಮಾಡುವಾಗ ಹಂಗೆ ಬರೋದು.
ಅದೇ.
ಬೇರೆ ಕಡೆ ಇದಂದ್ರೆ ಬರ್ತೀವಿ.
ಬರ್ತೀವಿ, ನಾನು ವಾಪಸ್ ಇಲ್ಲಿಗೆ ಬರ್ತೀವಿ.
ಜನ ಸಾಗರ ಇನ್ನೇ ತೋರಿಸ್ಬೋದು ನೀವು.
ಹಾ, ಇವಾಗ ಹೇಳು.
ಗೂಗಲ್ ಪೇ ಐತಾ?
ಮುಗಿಲಿನ ಕಪ್ಪರಿಸಿ ನೆಲಕ ಬಿಟ್ಟರ ನೆಲಕನೆ ಎಲ್ಲಿಂದ ಆಗಾದೆ ಮಾತು ನಂಬಿ ನಾನು ದೇವರ ತಿಳಿದೆ. ಅನ್ನದ ಜೀವ ನಿನ್ನ ಕಣ್ಣಾರೆ ಕಂಡು.